ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ವಾದಿರಾಜ್ ಜ್ಯೂಸ್ ಮಾಲೀಕ ವಾದಿರಾಜ್ ಮಾತಾಡ್ತಿರೋದು. ಹೊಸ ಡಿಸೈನ್ನಲ್ಲಿ ವಿಷ್ಣುವರ್ಧನ್ ಕಡಗ ಅಂತ ಹೇಳ್ತಾರೆ. ನೋಡಕ್ಕೆ ತುಂಬ ಅದ್ಧೂರಿಯಾಗಿ ಕಾಣುವಂಥದ್ದು. ಎಷ್ಟು ಗ್ರಾಮ್ ಇರ್ಬೋದು? ನಿಜವಾಗ್ಲೂ ಖುಷಿ ಪಡ್ತೀರಾ ಸ್ನೇಹಿತರೆ. ಮೂವತ್ತು ಗ್ರಾಮ್ ಇರ್ಬೋದಾ? ಇಲ್ಲ. ಇಪ್ಪತ್ತು ಗ್ರಾಮ್ ಇರ್ಬೋದಾ? ಇಲ್ಲ. ಹದಿನೈದು ಗ್ರಾಮ್ ಆದರೂ ಇರ್ಬೋದು, ಹೌದಾ? ಸೊ ಅದನ್ನು ಕೂಡ ಇಲ್ಲ ಸ್ನೇಹಿತರೆ. ಕೇವಲ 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 ಹತ್ತು ಗ್ರಾಮ್ನಲ್ಲಿ ಮಾಡಿರುವಂಥ ವಿಷ್ಣುವರ್ಧನ್ ಕಡಗ, ಸೂಪರ್ ಆಗಿರುವಂಥ ಡಿಸೈನು, ನಮ್ಮ ಬಾಸ್ ಡಿಸೈನು, ವಿಷ್ಣುವರ್ಧನ್ ಸರ್ ಅವ್ರದ್ದು ಡಿಸೈನ್ ಕಡಗ ಅಂತ ಹೇಳ್ತಾರೆ. ಸೂಪರ್ ಆಗಿರುವಂಥ ಡಿಸೈನ್ ಕಡಗ ಕೇವಲ ಕೇವಲ ಹತ್ತು ಗ್ರಾಮ್ನಲ್ಲಿ eighty five K D M L ಮಾಡಿರುವಂಥದ್ದು. ಭಾಳ ಜನ ಕೇಳ್ತಾರೆ, ಬೇಗ ಕಟ್ ಆಗಿಬಿಡುತ್ತಾ ಹೇಗೆ ಅಂತೇಳಿ. ನೋಡಿ ಸ್ನೇಹಿತರೆ, ಪ್ರೆಸ್ ಮಾಡಿದ್ರು ಕೂಡ ಬೇಗ ಪ್ರೆಸ್ ಆಗಲ್ಲ, ಅಷ್ಟು ಗಟ್ಟಿ ಬರುತ್ತೆ. ರೆಗ್ಯುಲರ್ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಒಂದು ಐದರಿಂದ ಎಂಟು ವರ್ಷ ಆರಾಮಾಗಿ ಯೂಸ್ ಮಾಡ್ಬೋದು. ಸೂಪರ್ ಆಗಿರುವಂಥ ಕಡಗದ ತೂಕ ಕೇವಲ ಹತ್ತು ಗ್ರಾಮ್. ಇವಾಗಲೇ ಆನ್ಲೈನ್ ಆರ್ಡರ್ ಕೂಡ ಮಾಡ್ಬೋದು. ಆಲ್ ಇಂಡಿಯಾ ಶಿಪ್ಪಿಂಗ್ ಇರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ Vadiraj mandipete davangere. ಕೇವಲ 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 ಹತ್ತೇ ಹತ್ತು ಗ್ರಾಮ್ನಲ್ಲಿ ವಿಷ್ಣುವರ್ಧನ್ ಕಡಗ ಹೇಗಿದೆ ಕಾಮೆಂಟ್ಸ್ ಮಾಡಿ. ವಿ- ಹಾಗೆ ಸ್ಕ್ರೀನ್ಶಾಟ್ನ ತೆಗೆದುಕೊಳ್ಳೋದು ಮರಿಬೇಡಿ. ಸೊ ಈ ಥರದ ಆಭರಣಗಳು ಬೇಕಾದರೆ Vadiraj mandipetಗೆ ಭೇಟಿ ನೀಡಿ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ Vadiraj mandipete davangere. ಧನ್ಯವಾದಗಳು.